ಹೊಲಿಗೆ ಕಲೆಯಲ್ಲಿ ನೀವು ನಿಪುಣರಾಗಬೇಕೆ? ಸಂಪೂರ್ಣ ವಿಡಿಯೋ ನೋಡಿ. ಓಕೆ, ಹಾಂ ನೋಡಿ, ಹೊಲಿಗೆ ಕಲೆಯಲ್ಲಿ ಯಶಸ್ವಿಯಾಗಬೇಕಾದರೆ ಸಿಂಪಿಗನು ಅಥವಾ ದರ್ಜಿ ಅಥವಾ ಟೈಲರ್ ಬಟ್ಟೆ ಹೊಲೆಯುವವರು. ಗೊತ್ತಾಯ್ತಾ? ಈ ಹೊಲಿಗೆ ಕಲೆಯಲ್ಲಿ ಯಶಸ್ವಿಯಾಗಬೇಕಾದರೆ ಸಿಂಪಿಗನು ಅಥವಾ ದರ್ಜಿ ಅಥವಾ ಟೈಲರ್ ಅಥವಾ ಬಟ್ಟೆ ಹೊಲೆಯುವವರು ಯಾವ ಕ್ರಮವನ್ನು ಅನುಸರಿಸಬೇಕು? ಯಾವ ಕ್ರಮವನ್ನು ಅನುಸರಿಸಬೇಕು ಅಂತ ನಾನಿವತ್ತು ಹೇಳ್ತಾ ಇದ್ದೀನಿ. ಓಕೆನಾ? ನೋಡಿ, ನಾನೀ ದಿನ Tai Hand TV ಉಚಿತ Tailoring ಶಿಕ್ಷಣ, ಅದು ಕನ್ನಡದಲ್ಲಿ, ಈ ನಮ್ಮ ಚಾನಲ್ನಲ್ಲಿ ಯಾವ್ಯಾವ ವಿಡಿಯೋಗಳನ್ನು ಇದ್ದಾವೆ ಅಂತ ತೋರಿಸ್ತಾ ಹೋಗ್ತಾ ನಾನು ಕೆಲವೊಂದು ವಿಷಯಗಳನ್ನು ಹೇಳ್ತೀನಿ. ಅದು ಏನಂದರೆ, ಈಗಾಗಲೇ ನಾನು ತಿಳಿಸಿದಂತೆ ಹೊಲಿಗೆ ವ್ಯವಸಾಯದಲ್ಲಿ ಅಥವಾ ಹೊಲಿಗೆ ಕಲೆಯಲ್ಲಿ ಸಿಂಪಿಗ ಅಥವಾ ಟೈಲರ್ ಅಥವಾ ದರ್ಜಿ, ನಾವೇನಂತ ಹೇಳ್ತೀವೋ ಬಟ್ಟೆ ಹೊಲಿಯೋರು ಅಂತ ಹೇಳ್ತೀವೋ, ಅವರು ಯಶಸ್ವಿಯಾಗಬೇಕಾದ್ರೆ ಯಾವ ಕ್ರಮವನ್ನು ಅನುಸರಿಸಬೇಕು ಅನ್ನೋದನ್ನು ನಾನು ಹೇಳ್ತೀನಿ ಅಂತ ಹೇಳಿದ್ದೀನಿ. ಹೊಲಿಗೆ ಕಲೆ ಎಂದರೆ ಅಸಾಮಾನ್ಯ ಕಲೆಯು. ಈ ಕಲೆಯನ್ನು ಯಶಸ್ವಿಯಾಗುವುದಾದರೆ ಮೊಟ್ಟ ಮೊದಲು ಈ ಹೊಲಿಗೆ ಕಲೆಯನ್ನು ಮಾಡ್ತಾ ಇರೋರು ತಮ್ಮಲ್ಲಿಯ ಷಡ್ರಸಗಳಲ್ಲಿಯ ಮೊದಲನೆಯದಾದ ಕ್ರೋಧವನ್ನು ತ್ಯಜಿಸಬೇಕು. ಅಂದರೆ ಕೋಪ, ಕ್ರೋಧ ಇರಬಾರ್ದು. ಮನಸ್ಸನ್ನು ಪ್ರಸನ್ನವಾಗಿಟ್ಟುಕೊಳ್ಳಬೇಕು. ಎರಡನೆಯದಾಗಿ ಕೈಗೊಂಡ ಕೆಲಸಕ್ಕೆ ಆತ್ಮವನ್ನು ಸಮರ್ಪಿಸಬೇಕು. ಯಾವ ರೀತಿಯಿಂದ ತನ್ನ ಗಿರಾಕಿಯನ್ನು ಪ್ರಸನ್ನವಾಗಿಟ್ಟುಕೊಳ್ಳಬೇಕೆಂಬ ಅರಿವು ಆತನಿಗೆ ತಿಳಿದಿರಬೇಕು. ಗಿರಾಕಿಗಳ ಮಾನಸಶಾಸ್ತ್ರದಲ್ಲಿ ಪಾರಂಗತನಾಗಿರಬೇಕು. ಅಂದರೆ ಗಿರಾಕಿಗಳನ್ನು ಮನಸ್ಸನ್ನು ಅರಿತು ಅವನು ತನ್ನ ಕೆಲಸನ ಮಾಡಬೇಕು. ಹೇಗೆ ಅಂದರೆ, ತಮ್ಮ ಹತ್ರ ಬರೋ ಗಿರಾಕಿಗಳು ಏನು ಮನಸ್ಸಿನಲ್ಲಿ ಅಪೇಕ್ಷೆ ಪಡ್ತಾರೆ ಆ ರೀತಿ ಹೊಲಿದು ಕೊಡೋಕ್ಕೆ ಅವರು ಸಿದ್ಧರಿರಬೇಕು. ಗಿರಾಕಿಗಳ ಸ್ಥಾನದಲ್ಲೇ ತನ್ನನ್ನೇ ತಾನು ಕಲ್ಪಿಸಿಕೊಂಡು ತಾನು ಗಿರಾಕಿಗಳಿಗಾಗಿ ಯಾವ ಉತ್ತಮ ಸೇವೆಯನ್ನು ಸಲ್ಲಿಸಬಹುದೆಂಬುದನ್ನು ಆತನು ಯಾವಾಗಲೂ ಕನಸು ಕಾಣ್ತಾ ಇರಬೇಕು. ಅಂದರೆ ಅವನ ದಿವ್ಯ ಸ್ವಪ್ನವಾಗಬೇಕು. ಅವನು ಯಾವ ರೀತಿ ಇರಬೇಕು ಬಟ್ಟೆ ಹೊಲಿಯೋರು ಅಂದರೆ, ಮಧುರವಾಣಿ, ಆತ್ಮೀಯತೆ, ಆದರ, ವ್ಯವಸಾಯದ ಪಾವಿತ್ರತೆ, ವ್ಯವಹಾರ ಜ್ಞಾನ, ವಿಶ್ವಾಸಾರ್ಹತೆ, ನಿಯಮಿತತೆ, ಉತ್ತಮ ಕಸುಬು, ಪ್ರಸನ್ನ ಮುದ್ರೆ ಗುಣಗಳನ್ನು ಯಾರು ಆತ್ಮಸಾತ್ ಮಾಡಿಕೊಳ್ಳುವರೋ ಆತನು ಈ ಕಲೆಯಲ್ಲಿ ಯಶಸ್ವಿಯಾಗುವನು ಅಂತ ನಾನು ಹೇಳ್ತಾ ಇದ್ದೀನಿ. ಗೊತ್ತಾಯ್ತಾ? ಇದರ ಜೊತೆಗೆ ಅವನು ಮಿಷನ್ನು ಅಂದರೆ ಹೊಲಿಗೆ ಯಂತ್ರ ಯಾವ ಜಾಗದಲ್ಲಿ ಇಟ್ಕೋಬೇಕು, ಹೇಗೆ ಇಟ್ಕೋಬೇಕು ಗೊತ್ತಾಯ್ತಾ? ಅದನ್ನು ನಾನು ಇವಾಗ ಹೇಳ್ಕೊಡ್ತಾ ಇದ್ದೀನಿ. ಮಿಷನ್ನನ್ನು ಇಟ್ಟಿರ್ತೀವಿ, ಎಡಭಾಗದಿಂದ ಬೆಳಕು ಬರುವಂತೆ ಯಂತ್ರವನ್ನು ನಾವು ಇಟ್ಕೋಬೇಕು. ಸ್ಟೂಲಿನ ಮೇಲೆ ಕುಳಿತಾಗ ಆಸನದ ಮೊಳಕಾಲು ಮತ್ತು ಪೆಡಲಿನ ಮೇಲೆ ಪಾದವಿಟ್ಟ ಮೇಲೆ ಕಾಲು ಲಂಬಕೋನ ಅಥವಾ ಕಾಟಕೋನವಾಗುವಷ್ಟು ಎತ್ತರ ಸ್ಟೂಲ್ ಇರಬೇಕು. ಅಂದರೆ ಲಂಬವಾಗಿರಬೇಕು. ಪೆಡಲ್ ಮೇ ಸ್ಟೂಲ್ ಮೇಲೆ ಕೂತ್ಕೊಂಡಾಗ ಮತ್ತು ಪೆಡಲಿನ ಮೇಲೆ ಪಾದ ಊರಿರ್ತೀವಲ್ಲ, ಅದು ನೇರವಾಗಿ ಲಂಬಕೋನದಲ್ಲಿ ಇರಬೇಕು ಅಥವಾ ಕಾಟಕೋನದಲ್ಲಿ ಇರಬೇಕು. ಸ್ಟೂಲಿನ ಎತ್ತರ ಎಷ್ಟಿರಬೇಕು ಅಂತಂದರೆ, ಇದು ಶಾಸ್ತ್ರೋಕ್ತವಾಗಿ ಹೇಳ್ತಾ ಇರೋದು, ಐವತ್ತು ಸೆಂಟಿಮೀಟರ್ ಇರಬೇಕು. ಗೊತ್ತಾಯ್ತಾ? ಸ್ಟೂಲಿನ ಎತ್ತರ ಐವತ್ತು ಸೆಂಟಿಮೀಟರ್ ಇದ್ದರೆ ಕರೆಕ್ಟು ಲಂಬಕೋನ ಇದ್ದಾಗೆ ಕಾಲು ಇರುತ್ತೆ. ಗೊತ್ತಾಯ್ತಾ? ಹೊಲಿಯುವವನ ಮೂಗಿಗೆ ಸಮಾನಾಂತರವಾಗಿ ಮುಂದೆ ಸೂಜಿಯ ಗಜವಿರಬೇಕು. ಅಂದರೆ ಸೂಜಿ ಆಡ್ತಾ ಇರುತ್ತಲ್ಲ, ಮೇಲ್ಗಡೆ ಒಂದು ಪೋಲು ಮೇಲಕ್ಕೆ ಒಳಗಡೆ ಹೋಗಿ ಬರ್ತಾ ಇರುತ್ತೆ, ಅದು ನಮ್ಮ ಮೂಗಿನ ನೇರಕ್ಕೆ ಇರುವಂತೆ ಇರಬೇಕು. ಗೊತ್ತಾಯ್ತಾ? ನೆಕ್ಸ್ಟ್, ಪಾದಗಳೆರಡೂ ಕೆಳಗಡೆ ಪೆಡಲ್ ಇರುತ್ತಲ್ಲ, ಅದ್ರ ಮೇಲೆ ನೈಸರ್ಗಿಕವಾಗಿಟ್ಟುಕೊಳ್ಳಬೇಕು. ಯಂತ್ರವನ್ನು ತುಳಿಯುವಾಗ ಪಾದ ಮತ್ತು ಮೊಳಕಾಲಿನವರೆಗಿನ ಅವಯವವಷ್ಟೇ ಅಲುಗಾಡಬೇಕು. ಗೊತ್ತಾಯ್ತಾ? ಫುಲ್ ಶರೀರ ಅಲುಗಾಡಿಸ್ಕೊಂಡು ನೀವು ಮಿಷನನ್ನು ತುಳಿಬಾರ್ದು. ನೆಲವು ಸರಿಯಾದದ್ದು ಸಮತಟ್ಟಾಗಿದ್ದು ಇರಬೇಕು. ಇಲ್ದಿದ್ರೆ ಯಂತ್ರದ ಕಾಲು ಕುಂಟಿಸುವುದು, ಅಂದರೆ ಅಲುಗಾಡುತ್ತೆ ಹಾಗೂ ಹೀಗೂ ಡಕ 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 ಅಂತ. ಆಮೇಲೆ ಕಾಲ್ಪಟ್ಟಿ ಅಥವಾ ಪೆಡಲ್ ಅಂತ ಹೇಳ್ತೀವಲ್ಲ, ನಾವು ಕಾಲಿಟ್ಕೊಂಡಿರ್ತೀವಲ್ಲ ಕೆಳಗಡೆ ಪೆಡಲು, ಅದ್ರ ಕೆಳಗಡೆ ಏನಾದರೂ ಸ್ಲಿಪ್ಪರು ಅಥವಾ ಬೇರೆ ಏನಾದ್ರು ದಾರದ ರೀಲು ಅದೇನು ಇರದ ಹಾಗೆ ನೋಡ್ಕೋಬೇಕು. ಯಾಕೆಂದರೆ ತುಳಿಯುವಾಗ ತೊಂದರೆ ಆಗುತ್ತೆ. ಓಕೆನಾ? ಇದನ್ನು ನಾವು ಚರ್ಮದ ಪಟ್ಟಿ ಅಥವಾ ಬಾರ್ ಅಂತ ಹೇಳ್ತೀವಿ. ಮೇಲಿನ ವೀಲು ಮತ್ತು ಕೆಳಗಡೆ ವೀಲಿಗೂ ಕನೆಕ್ಷನ್ನು ಇದೇ ಬಾರ್ ಇರೋದು. ಇದು ಬರ್ತಾ ಬರ್ತಾ ಒಂದು ಸ್ವಲ್ಪ ಸಡಿಲ ಆಗುತ್ತೆ, ಅಂದರೆ ಒಂದು ಸ್ವಲ್ಪ ಹಿಗ್ಗತ್ತೆ. ಆದ್ದರಿಂದ ನಾವು ತುಳಿಯೋ ಗತಿ ಇರುತ್ತಲ್ಲ, ವೇಗ ಇರುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಆವಾಗ ಯಂತ್ರ ಅಥವಾ ಮಿಷನ್ನು ವಜ್ಜೆ ಆಗುತ್ತೆ. ವಜ್ಜೆ ಆಗುತ್ತೆ ಅಂದರೆ ಟೈಟ್ ಆಗುತ್ತೆ, ನಾವು ತುಳಿಯೋದಕ್ಕೆ ತುಂಬ ಟೈಟ್ ಆಗುತ್ತೆ. ಆಗ ಏನು ಮಾಡಬೇಕು, ಇದರ ಉದ್ದವನ್ನು ಕಟ್ ಮಾಡಿಕೊಂಡು ಅದರೊಳಗೆ ಪಿನ್ ಇರುತ್ತೆ ಲಾಕ್ ಮಾಡಲಿಕ್ಕೆ, ಆ ಲಾಕನ್ನು ಹಾಕ್ಕೋಬೇಕು. ಬಿಚ್ಚಿ ಮತ್ತೆ ಕಟ್ ಮಾಡಿ ಎಷ್ಟು ಟೈಟ್ ಬೇಕೋ ಅಷ್ಟನ್ನು ಕಟ್ ಮಾಡಿಬಿಟ್ಟು ಅದಕ್ಕೆ ಮತ್ತೆ ಹೋಲ್ ಮಾಡಿ ಅದೇ ಲಾಕನ್ನು ಮತ್ತೆ ಹಾಕಬೇಕು. ಆಮೇಲೆ ಕರೆಕ್ಟಾಗೋಗುತ್ತೆ. ಗೊತ್ತಾಯ್ತಾ? ಆಮೇಲೆ ಇನ್ನು ಒಂದು ವಿಷಯ, ಇದನ್ನು ಎಲ್ಲರೂ ಪ್ರಾಮಾಣಿಕವಾಗಿ ಮಾಡಲೇಬೇಕಾಗುತ್ತೆ. ನಾವು ಕೆಲಸವನ್ನು ಆರಂಭಿಸೋ ಮುಂಚೆ ಮಿಷನ್ ಮೇಲೆ ಕಾಲು, ಮಿಷನ್ ಅಂದರೆ ಪೆಡ್ಲು ಮೇಲೆ ಕಾಲಿಟ್ಟು ಕೂರೋದಕ್ಕಿಂತ ಮುಂಚೆ ವಂದಿಸಬೇಕು ಅಥವಾ ನಮಸ್ಕಾರ ಮಾಡಬೇಕು. ಇದು ನಮ್ಮ ಸಂಸ್ಕೃತಿಯ ಲಕ್ಷಣ. ಓಕೆನಾ? ನೆಕ್ಸ್ಟ್, ನೀವು ನಿಮ್ಮ ಹೊಲಿಗೆ ಯಂತ್ರವನ್ನು ತುಂಬ ದಿನ ಬಾಳಿಕೆ ಬರೋ ಹಾಗೆ ಸುಸ್ಥಿತಿಯಲ್ಲಿ ಉತ್ತಮ ಕೆಲಸ ಕೊಡುವುದಕ್ಕಾಗಿ ಯಾವ ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನು ನಾನಿವಾಗ ಹೇಳ್ಕೊಡ್ತಾ ಇದ್ದೀನಿ. ಹೊಲಿಗೆ ಯಂತ್ರವು ದೀರ್ಘಕಾಲ ಸುಸ್ಥಿತಿಯಲ್ಲಿ ಬಾಳಬೇಕಾದರೆ ತಾಯಿಯು ತನ್ನ ಮಗುವಿನ ಆರೈಕೆಯನ್ನು ಹೇಗೆ ಮಾಡುವಳೋ ಅದಕ್ಕಿಂತ ಹೆಚ್ಚಾಗಿ ಯಂತ್ರದ ಬಗ್ಗೆ ಹೊಲೆಯುವವನು ಕಾಳಜಿ ತೆಗೆದುಕೊಳ್ಳಬೇಕು. ಗೊತ್ತಾಯ್ತಾ? ಅದರ ಜೊತೆಗೆ ಮೊಟ್ಟ ಮೊದಲು ನೀವು ಹೊಲಿಗೆ ಯಂತ್ರದ ಬಣ್ಣ, ಮೇಜು ಇವು ನಿಷ್ಕಾಳಜಿತನದಿಂದ ಹಾಳಾಗದಂತೆ ನೋಡಿಕೊಳ್ಳಬೇಕು. ಅಂದರೆ ನಿಷ್ಕಾಳಜಿ ಅಂದರೆ ನಿಮ್ಮ ಉದಾಸೀನದಿಂದ ಅಂತ, ಅಥವಾ ಕಾಳಜಿ ಮಾಡದಲೇ ಅದು ಹಾಳಾಗದಂತೆ ನೋಡ್ಕೋಬೇಕು. ಮೇಜಿನ ಮೇಲೆ ನೀರಿನ ಗ್ಲಾಸು, ಚಹಾ ಮುಂತಾದವುಗಳನ್ನು ಇಡಬಾರದು.
ಗೊತ್ತಾಯ್ತಾ? ಕತ್ತರಿ ಇಡುವ ಸ್ಥಾನದಲ್ಲಿ ಒಂದು ಬಟ್ಟೆದು ಚೌಕನ ಚೌಕನ ಕಟ್ ಮಾಡಿ ಹೊಲಿದು ದಾರ ಹಾಕಿ ಕಟ್ಟಿರಬೇಕು. ಯಾಕೆಂದರೆ ಇದು ಹಲಗೆ ಇರುತ್ತಲ್ಲ, ಅಲ್ಲಿಗೆ ಡ್ಯಾಮೇಜ್ ಆಗುತ್ತೆ ಅಂತ. ಓಕೆನಾ? ನೆಕ್ಸ್ಟ್, ನೀವು ಹೊಲಿಗೆ ಕೆಲಸ ಮುಗಿದ ಕೂಡಲೇ ಮಿಷನ್ನ ಮುಚ್ಚಳವನ್ನು ಹಾಕಿ ಸಂಪೂರ್ಣವಾಗಿ ಮುಚ್ಚುವಂತೆ ಒಂದು ಚೀಲನೋ ಅಥವಾ ಬಟ್ಟೆನೋ ಅದ್ರ ಮೇಲೆ ಹೊದಿಸ್ಬೇಕು. ದಿನಾ ಆಯಿಲ್ ಬಿಡಬೇಕು. ನಿಯಮಿತವಾಗಿ ಯಂತ್ರದ ಕಾರ್ಯಕ್ಷಮತೆಗನುಸಾರವಾಗಿ ದಿನ ಒಂದವಾರ್ತಿ ಅಥವಾ ಎರಡಾವರ್ತಿ ಅಥವಾ ಅವಶ್ಯಕತೆಯಂತೆ ಎಣ್ಣೆ ಬಿಡಬೇಕು. ಒಂದು ಸರ್ತಿ ಅಥವಾ ಎರಡು ಸರ್ತಿ ಅಥವಾ ಅವಶ್ಯಕತೆಗನುಗುಣವಾಗಿ ನೀವು ಎಣ್ಣೆ ಹಾಕಬೇಕು. ಸಂದಿಯಲ್ಲಿ ಸಿಕ್ಕಿದ ನೂಲಿನ ಸುತ್ತನ್ನು ಮೇಲಿಂದ ಮೇಲೆ ತೆಗೆಯುತ್ತಿರಬೇಕು. ಅಂದರೆ ಧೂಳು, ನೂಲು ಅಂದರೆ ದಾರ, ಅಂದರೆ ಬಟ್ಟೆಯ ಎಳೆಗಳು ಅಲ್ಲಿ ಸಿಗಾಕೊಂಡಿರ್ತವೆ ಸಂದಿನಲ್ಲಿ, ಅವನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಯಂತ್ರದ ಸ್ಟ್ಯಾಂಡನ್ನು ಮೇಲಿನ ಟಾಪನ್ನು ಕೆಲಸಕ್ಕೆ ಆರಂಭಿಸುವ ಮುನ್ನ ಸ್ವಚ್ಛವಾಗಿ ಒರೆಸಿಕೊಳ್ಳಬೇಕು. ಯಂತ್ರದಲ್ಲಿ ಅಲ್ಪ ಸಪ್ಪಳವಾದಲ್ಲಿ ಸಹ ಕಾರಣವನ್ನು ನೀವು ತಿಳ್ಕೋಬೇಕು, ಅದಕ್ಕೆ ತಕ್ಕ ಉಪಾಯವನ್ನು ಕೈಗೊಳ್ಳಬೇಕು. ಯಂತ್ರವನ್ನು ನಡೆಸುವಾಗ ಸಾಮಾನ್ಯವಾದ ಸ್ಪೀಡ್ನಿಂದ ಹೊಲೆಯಬೇಕು. ಅಂದರೆ ಒಂದೇ ಸಮಗೆ ಸಾಮಾನ್ಯವಾಗಿ ಹೊಲಿಬೇಕು. ಕೆಲವರು ಯಂತ್ರದ ಮೇಲೆ ಕಾಲಿಟ್ಟ ಕೂಡಲೇ ಮೈ ಮೇಲೆ ಬಂದವರಂತೆ ಕುಣಿಯುತ್ತಾ ಗದಗದನೆ ಯಂತ್ರವನ್ನು ನಡೆಸುತ್ತಾರೆ. ಇದು ಹಾನಿಯ ಲಕ್ಷಣವೆಂದು ನೀವು ತಿಳಿಯಬೇಕು. ಅಂದರೆ ಆ ಥರ ಒಂದೇ ಸಲ ಬರ್ರಂತ ಹೊಲಿಯೋದು, ಒಂದೇ ಸಲ ಜಗ್ಗಂತ ನಿಲ್ಲಿಸೋದು, ಆ ರೀತಿ ಮಾಡಬಾರ್ದು. ಒಂದೇ ಸಮ ಹೊಲಿಯುತ್ತಾ ಇರಬೇಕು. ಹೀಗೆ ಯದ್ವಾ ತದ್ವಾ ಹೊಲಿಯೋದ್ರಿಂದ ಹೊಲಿಗೆ ಕೂಡ ಸರಿಯಾಗಿ ಬರಲ್ಲ. ಅದರ ಹೊರತಾಗಿ ಯಂತ್ರದ ಆಯುಸ್ಸು ಕೂಡ ಕಡಿಮೆಯಾಗುವುದಕ್ಕೆ ಕಾರಣ ಆಗುತ್ತೆ. ಗೊತ್ತಾಯ್ತಾ? ಎಂಟು ದಿನಕ್ಕೊಮ್ಮೆ ಯಂತ್ರದ ಟಾಪಿನ ಭಾಗದಲ್ಲಿಯ ಸೂಜಿ ಪಟ್ಟಿಯನ್ನು ತೆಗೆದು ಮತ್ತು ಹಲ್ಲು ಪಟ್ಟೆಯನ್ನು ತೆಗೆದು ಅಲ್ಲೆಲ್ಲ ಕೂತ್ಕೊಂಡಿರುತ್ತೆ ದಾರದ ಎಳೆ ಇದು ಅದೆಲ್ಲ. ನಾನು ಇದನ್ನು ಹಿಂದಿನ ವಿಡಿಯೋದಲ್ಲಿ ತೀರಿಸಿ ತಿಳಿಸಿದ್ದೀನಿ, ಸ್ವಚ್ಛ ಮಾಡೋದು ಹೇಗೆ ಅಂತ. ಆ ರೀತಿ ಮಾಡಬೇಕು. ಓಕೆನಾ? ನೆಕ್ಸ್ಟ್ ಕೆಳಗಡೆ ದಾರ ಹಾಕೋ ಬಾಬಿನ್ ಕೇಸ್ ಹಾಕ್ತೀವಲ್ಲ ಶಟಲ್ ರೇಸು, ಅದನ್ನು ಕೂಡ ತೆಗೆದು ಸ್ವಚ್ಛ ಮಾಡೋದು, ಅದು ಕೂಡ ನಾನು ತೋರಿಸಿದ್ದೀನಿ. ಇಲ್ಲಿಗೆ ಒಂದು ಸ್ವಲ್ಪ ಯಾವಾಗಲಾದರೂ ಈ ಆಯಿಲೇ ಬಿಡಬೇಕು, ಬಟ್ ಸೀಮೆಎಣ್ಣೆ ಹಾಕಿ ಒಂದು ಸ್ವಲ್ಪ ಫಾಸ್ಟಾಗಿ ತುಳಿದ್ರೆ ಅಲ್ಲಿರೋ ಕಸ ಕಸರು ಎಲ್ಲ ಇಳ್ದೋಗ್ಬಿಡುತ್ತೆ. ಆಮೇಲೆ ನೀವು ಮಿಷನ್ ಆಯಿಲ್ ಹಾಕಬೇಕು. ಮಿಷನ್ ಆಯಿಲ್ ಯಾವ್ದು ಹಾಕಬೇಕು ಅಂತ ನಾನು ತೋರಿಸಿದ್ದೀನಿ, ಓಕೆನಾ? ಇದಿಷ್ಟಲ್ದಲೆ ಹೊಲಿಗೆ ಯಂತ್ರದಲ್ಲಿ ಕೆಲವಾರು ದೋಷಗಳು ಕಂಡುಬರ್ತವೆ. ಅವುಗಳು ಯಾವುವು ಅಂದರೆ, ಹೊಲಿಗೆ ಎಳೆಯುವುದು, ಬಟ್ಟೆ ಮುಂದೆ ಸರಿಯದಿರುವುದು, ಕೆಳಗಿನ ದಾರವು ಆಗಾಗ್ಗೆ ಹರಿಯುವುದು. ಅದಕ್ಕೆ ಏನು ಉಪಾಯ ಮಾಡ್ಕೋಬೇಕು ಅಂತಂದರೆ, ಹೊಲಿಗೆಯು ಬೀಳಬೇಕಾದರೆ ಮೇಲಿನ ಮತ್ತು ಕೆಳಗಿನ ದಾರದ ಮೇಲಿನ ಬಿಗಿತವು ಅಥವಾ ಅಂದರೆ ಟೆನ್ಷನ್ ಸಮನಾಗಿರಬೇಕು. ಅಂದರೆ ಮೇಲ್ಗಡೆ ದಾರದ್ದು ಟೆನ್ಷನ್ನು, ಕೆಳಗಡೆ ದಾರದ್ದು ಟೆನ್ಷನ್ನು ಒಂದೇ ಸಮ ಆಗಿರಬೇಕು. ಇದನ್ನು ಕೂಡ ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಹಾಗಿರದೆ ಯಾವುದಾದರೊಂದು ದಾರದ ಮೇಲಿನ ಬಿಗಿತವು ಹೆಚ್ಚಿದ್ದರೆ ಮಣಿಯಂತೆ ಅಥವಾ ಚುಕ್ಕಿ ಚುಕ್ಕಿಯಂತೆ ದಾರದ ಮೇಲಿನ ಬಿಗಿತವು ಹೆಚ್ಚಿದ್ದರೆ ಆ ರೀತಿ ಬರುತ್ತೆ, ಗೊತ್ತಾಯ್ತಾ? ಹಾಗೆ ಹೆಚ್ಚಿದ್ದಾಗ ಬಟ್ಟೆಯ ಮೇಲಿನ ಹೊಲಿಗೆ ಕೂಡ ಎಳೆದಂತಾಗುತ್ತೆ, ಬಟ್ಟೆಯು ಸಂಕುಚಿತವಾಗುತ್ತೆ, ಅಂದರೆ ಸುಕ್ಕಾಗುತ್ತೆ. ಎಳೆದರೆ ಪಟಪಟ ಅಂತ ಹೊಲಿಗೆಯು ಹರಿಯುವುದು, ಅರಿವೆಯು ಅಥವಾ ಬಟ್ಟೆ ಮುದುಡಿದಂತಾಗುತ್ತದೆ, ಅಂದರೆ ಮುದುರ್ಕೊಳ್ಳುತ್ತೆ ಹೊಲಿಗೆ ಬಂದಾಗ, ಆ ರೀತಿ ಆಗುತ್ತೆ, ಗೊತ್ತಾಯ್ತಾ? ಈಗ ನೆಕ್ಸ್ಟ್ ಎರಡನೇ ಪ್ರಾಬ್ಲಮ್ ಏನಾಗುತ್ತೆ ಅಂತಂದರೆ, ನಾವು ಫೀಡ್ ಡಾಗ್ ಅಂದರೆ ಹಲ್ಪಟ್ಟಿ ಅಂತ ಇರ್ತೀವಿ ಇರುತ್ತಲ್ಲ, ಅದು ಒಂದು ಸ್ವಲ್ಪ ಮೊಂಡ ಆಗಿರುತ್ತೆ. ಅದರೊಳಗಿನ ಯಾವುದಾದ್ರೊಂದು ಇದು ಹಲ್ಲು ಸವೆದರೆ ಬಟ್ಟೆ ಸರಿಯಾಗಿ ಮುಂದೆ ಸರಿಯದೆ ಮುದುಡಿಯಾಗಿ ಹೊಲಿಗೆ ಎಳೆದುಕೊಳ್ಳುತ್ತೆ. ಅಂದರೆ ಅದೊಂಚೂರು ಸೌದೋಗಿದ್ರೆ ಈ ಥರ ಬಟ್ಟೆ ಮುದುರ್ಕೊಳ್ಳುತ್ತೆ. ನೆಕ್ಸ್ಟ್ ಮೂರನೇ ಕಾರಣ, ಸೂಜಿಯು ಮಂಡವಾಗಿದ್ದರೆ ಹೊಲಿಗೆಯು ಎಳೆಕೊಳ್ಳುವುದು. ಸೂಜಿ ಮಂಡ ಆಗಿರುತ್ತೆ, ಸೂಜಿ ಮನೆ ನಾನು ಹೇಳಿದ್ನಲ್ಲ, ಹೆಬ್ಬೆಟ್ಟಿನ ಉಗುರಿಗೆ ಹಿಂಗೆ ಗರ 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 ಅಂತ ಹಿಂಗೆ ತೀಡಿದರೆ ಗರ ಗರ ಅಂತ ಸೌಂಡ್ ಬರುತ್ತೆ. ಇದನ್ನು ಕೂಡ ತೋರಿಸಿದ್ದೀನಿ ನಾನು. ನೆಕ್ಸ್ಟ್ ಇವಾಗ ಹಲ್ಪಟ್ಟಿ ಪಕ್ಕ ಒಂದು ಪ್ಲೇಟ್ ಇರುತ್ತೆ. ಆ ಪ್ಲೇಟಿನ ಅಕ್ಕ ಕೆಳಗಡೆ ಹಲ್ಪಟ್ಟಿ ಸ್ಕ್ರೂಗಳಿರ್ತವೆ. ಅವೇನಾದರೂ ಸಡಿಲ ಆಗಿದ್ದರೆ ಈ ಥರ ಎಳ್ಕೊಳ್ಳುತ್ತೆ, ಗೊತ್ತಾಯ್ತಾ? ಈಗ ನೆಕ್ಸ್ಟ್ ನಾಲ್ಕನೇದು, ಅದ್ರ ಪ ಸ್ಕ್ರೂಗಳನ್ನು ಲೂಸ್ ಆಗಿದ್ದರೆ ಆ ಕಡೆ ಈ ಕಡೆ ಹಲ್ಪಟ್ಟಿ ಇದಾಗುತ್ತಲ್ಲ, ಜರುಗುತ್ತಲ್ಲ, ಆವಾಗ ಅದ್ರ ಸಂದಿಗೆ ಬಟ್ಟೆ ಸೇರ್ಕೊಂಡು ಹಿಂಗೆ ಮುದ್ದು ಮುದ್ದೆ ಹಂಗಾಗುತ್ತೆ ಅಥವಾ ಹಿಂಗೆ ಎಳ್ಕೊಳ್ಳುತ್ತೆ, ಗೊತ್ತಾಯ್ತಾ? ಇದರ ನೆಕ್ಸ್ಟು ತೆಳ್ಳನೆ ಬಟ್ಟೆ, ಅಂದರೆ ತುಂಬ ತೆಳುವಾದ ಬಟ್ಟೆಯನ್ನು ಹೊಲಿವಾಗ ದಪ್ಪ ದಾರಾನ, ಅಂದರೆ ಆ ಬಟ್ಟೆಗೆ ಹೊಂದ್ಕೊಳ್ಳದೆ ಹೋಗಿದ್ದಕ್ಕಿಂತ ದಪ್ಪ ದಾರನ ಹೊಲಿದ್ರೆ ಹೊಲಿಗೆ ಹಿಂಗೆ ಎಳ್ಕೊಳ್ಳುತ್ತೆ. ಆ ತೆಳ್ಳನೆ ಬಟ್ಟೆಗೆ ಯಾವ ದಾರ ಹಾಕಬೇಕೋ ಅದೇ ದಾರ ಹಾಕಬೇಕು. ಬೇರೆ ಥರದ ದಾರ ಹಾಕಿದರೆ, ದಪ್ಪ ದಾರ ಹಾಕಿದರೆ ಈ ರೀತಿ ಎಳ್ಕೊಳ್ಳುತ್ತೆ. ನೆಕ್ಸ್ಟ್ ಪ್ರೆಸೆಂಟ್ ಫೂಟಿನ ಮೇಲೆ ಟೆನ್ಷನ್ನು ಅಂದರೆ ಹೆಚ್ಚಾಗಿದ್ದರೆ ಹೊಲಿಗೆ ಕೂಡ ಎಳ್ಕೊಳ್ಳುತ್ತೆ. ತುಂಬ ಬಿಗಿಯಾಗಿದ್ದರೆ, ಪ್ರೆಷರ್ ಫೂಟಿನ ಒತ್ತಡ ತುಂಬ ಬಿಗಿಯಾಗಿದ್ದರೆ ಈ ರೀತಿ ಎಳ್ಕೊಳ್ಳುತ್ತೆ. ಇದಕ್ಕೆ ನಾವು ಏನೇನು ಉಪಾಯ ಮಾಡ್ಕೋಬಹುದು ಅಂದರೆ, ಬಟ್ಟೆಗನುರೂಪವಾಗಿ ದಾರದ ಮೇಲಿನ ಬಿಗಿತವನ್ನು ಸರಿಪಡಿಸಿಕೊಳ್ಳಬೇಕು. ಅಂದರೆ ಆ ಕಂಬದ ಮೇಲೆ ಒಂದು ನಟ್ಟಿರುತ್ತೆ, ಆ ನಟ್ಟನ್ನು ತಿರುಗಿಸಿ ಅದ ಸರಿಪಡಿಸ್ಕೋಬಹುದು. ನೆಕ್ಸ್ಟ್, ಫೀಡ್ ಡಾಗ್ ಅಥವಾ ಹಲ್ಪಟ್ಟಿ ಮೊಂಡಾಗಿದ್ದರೆ ಅದನ್ನು ಬದಲಿಸ್ಕೋಬೇಕು. ಮತ್ತು ಅದರ ಸ್ಕ್ರೂನ ಗಟ್ಟಿಯಾಗಿ ತಿರುಗಿಸ್ಕೋಬೇಕು ಲೂಸ್ ಆಗಿದ್ದರೆ, ಗೊತ್ತಾಯ್ತಾ? ಆಮೇಲೆ ಎಷ್ಟು ಎತ್ತರಕ್ಕೆ ಕರೆಕ್ಟಾಗಿ ಆ ಎತ್ತರನ ಕರೆಕ್ಟಾಗಿ ಕೂರಿಸ್ಕೋಬೇಕು. ಯಾವುದು ಪ್ರೆಷರ್ ಫೂಟಿಂದ ಎತ್ತರನ ಕರೆಕ್ಟಾಗಿ ಕೂಡಿಸ್ಕೋಬೇಕು, ಗೊತ್ತಾಯ್ತಾ? ಅದ್ರ ನಂತರ ಮೊಂಡವಾದ ಸೂಜಿ ಸಾಧ್ಯವಾದರೆ ಸಾಣಿ ಕಲ್ಲಿನ ಮೇಲೆ ನುಣ್ಣಗೆ ಚೂಪ ಮಾಡ್ಕೋಬೋದು. ಈಗ ಮೊದಲೆಲ್ಲ ಆ ರೀತಿ ಮಾಡ್ತಿದ್ರು, ಈಗ ನೀವು ಹೊಸ ಸೂಜಿ ಹಾಕೊಂಬಿಡಿ, ಗೊತ್ತಾಯ್ತಾ? ಅದು ತಿಕ್ಕಿ ಮಾಡಿ ಇದು ಮಾಡ, ಬರೀ ಕಾಟನ್ ಬಟ್ಟೆ ಆದರೆ ಆ ರೀತಿ ಮಾಡ್ಬೋದು. ಈಗಿನ ಸಿಂಥೆಟಿಕ್ ಬಟ್ಟೆಗಳಿಗೆಲ್ಲ ಅದು ಹೊಂದಲ್ಲ. ಆದ್ದರಿಂದ ಮೊಂಡಾಗಿದ್ದರೆ ಹೊಸ ಸೂಜಿ ಹಾಕೊಂಬಿಡಿ, ಗೊತ್ತಾಯ್ತಾ? ಬಟ್ಟೆಗೆ ತಕ್ಕ ಅನುರೂಪವಾದ ದಾರವನ್ನು ಮತ್ತು ಸೂಜಿಯನ್ನು ಉಪಯೋಗಿಸಬೇಕು. ಇದ್ರದ್ದು ಚಾರ್ಟ್ ಕೂಡ ನಾನು ಮಾಡಿದ್ದೀನಿ, ಗೊತ್ತಾಯ್ತಾ? ಅದೇ ರೀತಿ ಉಪಯೋಗಿಸ್ಕೋಬೇಕು. ನೆಕ್ಸ್ಟ್, ಒತ್ತಡದ ಪಾದ. ಒತ್ತಡದ ಪಾದ ಅಂದರೆ ಪ್ರೆಷರ್ ಫೂಟ್. ಅದರ ಬಿಗಿತವನ್ನು ಸಡಿಲ ಮಾಡೋದು ಮತ್ತು ಜಾಸ್ತಿ ಮಾಡೋದು ಹೇಗೆ ಅಂದರೆ, ಅದರ ಮೇಲಿನ ಪ್ರೆಷರ್ ಫೂಟಿನ ಮೇಲಿನ ಬಿಗಿತವನ್ನು ಮೇಲೆ ಒಂದು ಸ್ಕ್ರೂ ಇರುತ್ತೆ, ಆ ಸ್ಕ್ರೂವನ್ನು ತಿರುಗಿಸಿ ಟೈಟು ಲೂಸು ಮಾಡ್ಬೋದು, ಗೊತ್ತಾಯ್ತಾ? ಅದ್ರ ತಳಭಾಗದಲ್ಲಿ ಸೌದು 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 ಒಂದು ಕಾಲುವೆ ಹಂಗೆ ಗುರ್ತಾಗಿರುತ್ತೆ, ಯಾಕೆಂದರೆ ಹಲ್ಪಟ್ಟಿ ಇದಕ್ಕೆ ತಡೆದ್ಬಿಟ್ಟು ಆವಾಗ ಆ ಗುರ್ತನ್ನು ಹೋಗಿಸ್ಕೋಬೇಕಾದ್ರೆ ಒಂದು ಸಾಣಿ ಕಣ್ಣಿನಲ್ಲಿ ಹಿಂಗೆ ಉಜ್ಜಿ ಸರಿ ಮಾಡ್ಕೋಬಹುದು. ಬಟ್ ಈಗ ಅದಕ್ಕಿಂತ ಹೊಸ ಪ್ರೆಷರ್ ಫೂಟನ್ನು ಹಾಕೋದು ಒಳ್ಳೆಯದು. ಇದೇ ರೀತಿ ನೀವು ಸರಿ ಮಾಡ್ಕೋಬೋದು, ಓಕೆನಾ? ಗೊತ್ತಾಯ್ತಲ್ಲ? ನೀವು ಒಬ್ಬ ಉತ್ತಮ ಟೈಲರ್ ಆಗಬೇಕಾದ್ರೆ ಇಷ್ಟೆಲ್ಲ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು. ಅದು ಇದರ ಜೊತೆಗೆ ನಮ್ಮ ಚಾನಲ್ನಲ್ಲಿರುವ ಎಲ್ಲ ವಿಡಿಯೋಗಳನ್ನು ತೋರಿಸಿದ್ದೀನಿ, ಮತ್ತು ನಮ್ಮ ಚಾನೆಲ್ಗೆ ಯಾವ ರೀತಿ ಹೋಗಬೇಕು ಅನ್ನೋದನ್ನು ತೋರಿಸಿದ್ದೀನಿ, ಮತ್ತು ನಮ್ಮ ಇದರಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಏನು ವಿಷಯ ಇದೆ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೋಸ್ಕರನೇ ನಾನು ಹೊಸ ಹೊಸ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಓಕೆ.